ಪ್ರೇಯೋ ಪ್ರೇಯೋ ಮಾರ್ಗ ಮತ್ತು ಶ್ರೇಯೋ ಮಾರ್ಗ ಎರಡು ಮಾರ್ಗಗಳಿದ್ದಾವೆ. ಪ್ರೇಯೋ ಮನಸ್ಸಿಗೆ ಇಷ್ಟವಾದದ್ದನ್ನ ಮಾಡುವುದು ಪ್ರೇಯೋ ಮಾರ್ಗ. ಪ್ರೇಯೋ ಅಂತಂದ್ರೆ ನಮಗೆ ಪ್ರಿಯವಾದ, ಮನಸ್ಸು ಏನ್ ಬರ್ಸ್ ಬಯಸ್ತದೋ ಅದು ಒಳ್ಳೇದು ಕೆಟ್ಟದ್ದು, ಅದರಿಂದ ನನಗೂ ನನ್ನ ಉದ್ಧಾರಕ್ಕೆ ಕಾರಣ ಆಗ್ತದೋ ಅದೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಮನಸ್ಸು ಬಯಸ್ತಾ ಇದೆ, ಅದು ಪ್ರೇಯೋ ಮಾರ್ಗ. ಇನ್ನು ಬುದ್ಧಿಗೆ ಇಷ್ಟವಾದದ್ದು ಯಾವುದು ಸರಿ, ಯಾವುದು ಒಳ್ಳೇದು, ಯಾವ ಅದು ನನ್ನ ಉದ್ಧಾರಕ್ಕೆ ನನಗೆ ಯಾವುದು ಅವಶ್ಯಕತೆ ಇದೆ ಅದನ್ನ ಮಾತ್ರ ಮಾಡುವುದು ಅದು ಶ್ರೇಯೋ ಮಾರ್ಗ. ಅಂದ್ರೆ ನನ್ನ ಶ್ರೇಯಸ್ಸಿಗೆ ಮಾಡಬೇಕಾದಂಥದ್ದುಗಳು ನನ್ನ ಶ್ರೇಯೋ ಮಾರ್ಗ ಅಂತ ಹೇಳಿ. ಹಾಗಾಗಿ ಮನಸ್ಸಿಗೆ ಇಷ್ಟವಾದದ್ದು ಪ್ರೇಯೋ ಮಾರ್ಗ, ಬುದ್ಧಿಗೆ ಇಷ್ಟವಾದದ್ದು ಶ್ರೇಯೋ ಮಾರ್ಗ. ಆತ್ಮಜ್ಞಾನ ಇಲ್ಲದವರಿಗೆ ಬುದ್ಧಿ ಕೆಲಸ ಮಾಡೋದಿಲ್ಲ. ಅಂದ್ರೆ ಬುದ್ಧಿ ಇರ್ತದೆ, ಆದ್ರೆ ಬುದ್ಧಿಯ ಮಾತು ಅವರು ಕೇಳೋದಿಲ್ಲ. ಹಾಗಾಗಿ ಆತ್ಮಾನುಭವ ಇರುವವರಿಗೆ ಮನಸ್ಸು ಇರುವುದಿಲ್ಲ. ಅಂದ್ರೆ ಮನ ಅಂದ್ರೆ ಅವರು ಆ ಶೂನ್ಯ ಸ್ಥಿತಿಯನ್ನು ತಲುಪಿರ್ತಾರೆ, ಮನಸ್ಸಿನ ಶೂನ್ಯ ಸ್ಥಿತಿ. ಹಾಗಾಗಿ ಅವ್ರಿಗೆ ಏನಿರ್ತದೆ, ಬುದ್ಧಿ ಇರ್ತದೆ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನುವ ಪರಿಪೂರ್ಣ ಜ್ಞಾನ ಇರ್ತದೆ. ಹಾಗಾಗಿ ಹಸಿವೆ ಇಲ್ಲದಿದ್ದರೂ ಕೂಡ ತಿನ್ನಬಹುದು, ಆದರೆ ತಿನ್ನಬೇಕು ಅಂತ ಹೇಳಿ ಮನಸ್ಸು ಬಯಸ್ತಾ ಇರ್ತದೆ ಅಲ್ವಾ? ಮನಸ್ಸು ಬಯಸ್ತದೆ ಕಣ್, ಆದ್ರೆ ಹೊಟ್ಟೆ ತುಂಬಿರ್ತದೆ, ಆದ್ರೂ ಏನಾದ್ರೂ ಬಾಯಲ್ಲಿ ಆಡಿಸ್ತಾ ಇರ್ಬೇಕು ಅಂತ ಮನಸ್ಸು ಬಯಸ್ತದೆ. ಆದರೆ ಬುದ್ಧಿ ಹೇಳ್ತದೆ, ಹಸಿವೆ ಇದ್ದಾಗ ಮಾತ್ರ ನೀನು ತಿನ್ನಬೇಕು ಅಂತ ಹೇಳಿ ಬುದ್ಧಿ ಹೇಳ್ತದೆ. ಹಾಗಾಗಿ ಕಾಮ ಕಾಮಕ್ರೀಡೆ ಅದನ್ನ ಬಲಾತ್ಕಾರವಾಗಿ ಮಾಡಬಹುದು ಅಂತ ಮನಸ್ಸು ಹೇಳ್ತದೆ. ಆದರೆ ಈ ಎರಡೂ ಕಡೆಯಿಂದ ಪೂರ್ತಿ ಇಚ್ಛೆ ಇದ್ದಾಗ ಮಾತ್ರ ಮಾಡಬೇಕು ಅಂತ ಹೇಳಿ ಬುದ್ಧಿ ಹೇಳ್ತದೆ. ಮನಸ್ಸು ಹೇಳ್ತದೆ ಪ್ರೇಯೋ ಮಾರ್ಗ, ಬುದ್ಧಿ ಹೇಳ್ತದೆ ಶ್ರೇಯೋ ಮಾರ್ಗ. ಮನಸ್ಸು ದುಃಖ, ಬುದ್ಧಿ ಆನಂದ. ಮನಸ್ಸಿನಿಂದ ಯಾವಾಗ್ಲೂ ನಮಗೆ ದುಃಖವೇ, ಅದು ಯಾವತ್ತೂ ನಮಗೆ ಸುಖ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ತಾತ್ಕಾಲಿಕವಾಗಿ ಅದು ಹಾಗೆ ಅನಿಸ್ಬೋದು, ಆದ್ರೆ ಅದರ ಅಂತ್ಯದಲ್ಲಿ ಅದು ದುಃಖವಾಗಿ ಪರಿಣಮಿಸ್ತದೆ. ಆದ್ರೆ ಬುದ್ಧಿ ಅದು ಯಾವತ್ತಿದ್ರೂ ಆನಂದವೇ. ಹಾಗಾಗಿ ಮನಸ್ಸು ಅಸತ್ಯವಾದದ್ದು, ಬುದ್ಧಿ ಸತ್ಯವಾದದ್ದು. ಮನಸ್ಸು ಅಶಾಶ್ವತವಾದದ್ದು, ಬುದ್ಧಿ ಶಾಶ್ವತವಾದದ್ದು. ಮನಸ್ಸು ಯಾವಾಗ ನಾವು ಮನಸ್ಸನ್ನು ದಾಟಿದ್ವಿ ಆಗ ಸಂಪೂರ್ಣ ನಮ್ಮ ಬುದ್ಧಿಯ ನಿಯಂತ್ರಣದಲ್ಲಿರ್ತದೆ. ಹಾಗೆ ಮನಸ್ಸು ಅನೇಕ ವಿಧಗಳಿದ್ದಾವೆ, ಆದರೆ ಬುದ್ಧಿ ಏಕ ವಿಧ ಇದೆ. ಧ್ಯಾನ ಮನಸ್ಸನ್ನು ನಿಯಂತ್ರಣ ಮಾಡ್ತದೆ. ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಚಿತ್ತ ಚಿತ್ತವೃತ್ತಿ ನಿರೋಧ, ಆ ಚಿತ್ತ ಸಂಪೂರ್ಣವಾಗಿ ಶೂನ್ಯ ಸ್ಥಿತಿಯನ್ನ ಬರ್ತದೆ. ಮನಸ್ಸು ಕೆಲಸ ಮಾಡೋದು ನಿಲ್ಲಿಸ್ತದೆ. ಯಾಕೆಂದ್ರೆ ನಿರಂತರವಾಗಿ ಶ್ವಾಸದ ಮೇಲೆ ಗಮನ, ಮನಸ್ಸಿನ ಮೇಲೆ ಗಮನ ಇರೋದು, ಶ್ವಾಸದ ಮೇಲೆ ಗಮನ. ಆ ಶ್ವಾಸದ ಮೇಲಿನ ಗಮನದಿಂದ ಆ ಮನಸ್ಸು ನಿಯಂತ್ರಣಕ್ಕೆ ಬರ್ತದೆ. ಅದೇ ಧ್ಯಾನವಿದ್ಯೆ, ಅದೇ ಯೋಗವಿದ್ಯೆ. ಹಾಗಾಗಿ ಪ್ರಯೋ ಮಾರ್ಗದಲ್ಲಿ ಇರುವವನಿಗೆ ಮನಸ್ಸಿಗೆ ಅಂದ್ರೆ ಮನಸ್ಸಿಗೆ ಒಳಗಾಗದೆ ಇರುವವನೇ ನಿಜವಾಗಲೂ ಮಾನವ. ಹಾಗಾಗಿ ಏನು ಪ್ರೇಯೋ ಮಾರ್ಗದಲ್ಲಿ ಪ್ರೇಯೋ ಮಾರ್ಗದಲ್ಲಿ ಯಾರು ಇರ್ತಾರೆ ಅವನು ಮನಸ್ಸಿಗೆ ಒಳಗಾದವನು. ಆದರೆ ಶ್ರೇಯೋ ಮಾರ್ಗದಲ್ಲಿರುವವನು ಬುದ್ಧಿಗೆ ಒಳಗಾದವನು, ಅವನೇ ಬುದ್ಧನಾಗ್ತಾನೆ. ಯಾರು ಶ್ರೇಯೋ ಮಾರ್ಗದಲ್ಲಿ ಆ ಬುದ್ಧಿಯ ಮಾತನ್ನ ಕೇಳಿ ಬದುಕು ಬದುಕಲಿಕ್ಕೆ ಶುರು ಮಾಡ್ತಾನೆ ಅವನೇ ಬುದ್ಧ, ಬುದ್ಧನಾಗ್ತಾನೆ. ಹಾಗಾಗಿ ಪ್ರತಿ ಮನುಷ್ಯ ಮನಸ್ಸಿನಿಂದ ಬುದ್ಧಿಯ ಕಡೆಗೆ ಪದೋನ್ನತಿಯನ್ನ ಅಂದ್ರೆ ಅಪ್ಗ್ರೇಡ್ ಆಗ್ತಾ ಹೋಗ್ಬೇಕು ನಾವು. ಆ ಅದ್ ಬಿಟ್ಟು ಅಲ್ಲೇ ಉಳ್ಕೊಳ್ಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿದೆ, ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇರೋದು ಅಂದ್ರೆ ಇನ್ನೂ ಸರಿಯಾಗಿ ಆ ಜ್ಞಾನ ಅನ್ನೋದು ತಿಳಿಯದೇ ಇದ್ದಾಗ ಅವರು ಸಂಪೂರ್ಣವಾಗಿ ಮನಸ್ಸಿನ ನಿಯಂತ್ರಣದಲ್ಲಿರ್ತಾರೆ. ಹಾಗಾಗಿ ಮನಸ್ಸಿನಿಂದ ಬುದ್ಧಿಯ ಕಡೆಗೆ ನಾವು ನಮ್ಮನ್ನು ನಾವು ಮೇಲಕ್ಕೆ ಏರಿಸಿಕೊಳ್ಬೇಕಾಗ್ತದೆ. ಅದೇ ಧ್ಯಾನ ಸಾಧನೆ. ಬರೀ ನಾವು ಧ್ಯಾನ ಒಂದು ಮಾಡ್ತಾ ಇದ್ರೆ ಅಲ್ಲ, ಆ ಧ್ಯಾನ ಮಾ ಯಾಕೆ ಮಾಡಬೇಕು, ಈ ಮಾಡೋದ್ರಿಂದ ನನ್ನಲ್ಲಿ ಯಾವ ರೀತಿಯ ಬದಲಾವಣೆಗಳು ನಾನು ಪಡೆದುಕೊಳ್ಳಬೇಕಾಗಿದೆ, ಇಲ್ಲಿವರೆಗೆ ನಾನು ಇಷ್ಟೆಲ್ಲ ಮಾಡಿದೆ, ಯಾವ ಸ್ಥಿತಿಯನ್ನು ನಾನು ತಲುಪಿದೆ. ಇವತ್ತೊಬ್ರು ಹೇಳ್ತಾ ಇದ್ರು ಏನು ಅಂದ್ರೆ, ನಾನು ಧ್ಯಾನ ಮಾಡ್ತಾ ಇದ್ದೀನಿ, ಆದ್ರೆ ಆ ನನ್ನಲ್ಲಿ ಬದಲಾವಣೆನೇ ಕಾಣಿಸ್ತಾ ಇಲ್ಲ, ಅಥವಾ ಆ ನಾನೇನು ಅನ್ಕೊಂಡಿದ್ದೀನಿ ಅದನ್ನು ನನಗೆ ತಲುಪಕ್ಕಾಗ್ತಾ ಇಲ್ಲ, ಅಥವಾ ನನ್ಗೆ ಯಾಕಿನ್ನೂ ಒಳ್ಳೇದಾಗ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಬುದ್ಧ ಎಂಟು ವರ್ಷ ಅಲ್ದಾಡಿದ್ದಾನೆ ಎನ್ಲೈಟನ್ಮೆಂಟ್ ಆಗಲಿ, ಎಂಟು ವರ್ಷ. ಕೊನೆಗೆ ಹಠ ಮಾಡಿ ಒಂದು ಬೋಧಿ ವೃಕ್ಷದ ಕೆಳಗೆ ಕುತ್ಕೊಳ್ತಾನೆ ನಲವತ್ತೆಂಟು ದಿವಸ. ಅಂದ್ರೆ ಅವನು ನಲವತ್ತೆಂಟು ದಿನ ಕುತ್ಕೊಳ್ಬೇಕಂತ ಕೋರ್ಲಿಲ್ಲ, ನನಗೆ ಜ್ಞಾನೋದಯ ಆಗೋವರೆಗೂ ನಾನು ಈ ಮರದಿಂದ ಏಳೋದಿಲ್ಲ ಅಂತ ಹೇಳಿ ಊಟವನ್ನ ನಿದ್ದೆಯನ್ನ ಎಲ್ಲವನ್ನೂ ಬಿಟ್ಟು ನಿರಂತರವಾಗಿ ಹಗಲು ರಾತ್ರಿ ನಿರಂತರವಾಗಿ ಧ್ಯಾನ ಮಾಡಲಿಕ್ಕೆ ಕೊಡ್ತಾನೆ ಯಾರು ಬುದ್ಧ. ಕೊನೆಗೆ ನಲವತ್ತೆಂಟನೇ ದಿವಸ ಅವನಿಗೆ ಜ್ಞಾನೋದಯ ಆಗ್ತದೆ. ಹಾಗಾಗಿ ಯಾರು ನಲವತ್ತೆಂಟು ದಿನಗಳ ಕಾಲ, ನಾವು ಹಗಲು ರಾತ್ರಿ ಅಂತೂ ಮಾಡ್ಲಿಕ್ಕೆ ಆಗೋಲ್ಲ, ರಾತ್ರಿ ಆದ್ರೂ ಮಾಡಿ, ಅದೇ ಹೇಳೋದು ಅದರ ಉದ್ದೇಶ ಅಷ್ಟೇ. ಬುದ್ಧನು ಕೂಡ ಅಷ್ಟೂ ಸಾಧನೆ ಮಾಡಿದ್ರು ಅವನಿಗೆ ಎಲ್ಲೂ ತೃಪ್ತಿ ಸಿಗ್ಲಿಲ್ಲ, ಸತ್ಯದ ಅರಿವು ಆಗ್ಲಿಲ್ಲ, ಜ್ಞಾನ ಅನ್ನೋದು ಸಿಗ್ಲಿಲ್ಲ. ಕೊನೆಗೆ ಅವನು ನಲವತ್ತೆಂಟು ದಿನಗಳ ಕಾಲ ಆ ನಿರಂತರವಾಗಿ ಹಗಲು ರಾತ್ರಿ ಕಣ್ಣನ್ನು ತೆರೆಯದೆ, ಊಟ ಮಾಡದೆ, ನಿದ್ದೆಯನ್ನು ಮಾಡದೆ ನಿರಂತರವಾಗಿ ಸಾಧನೆ ಮಾಡಿದ. ಕೊನೆಗೆ ತಾನು ಆ ಏನು ಮಹಾಪರಿನಿರ್ವಾಣ ಪರಿನಿರ್ವಾಣವನ್ನು ಹೊಂದಿದ. ಮಹಾಪರಿ ಅಲ್ಲ, ಪರಿನಿರ್ವಾಣವನ್ನು. ಆಗ ಅವನು ಹೇಳ್ತಾನೆ, ನನಗೆ ಜ್ಞಾನೋದಯ ಆಗಿದ್ದೇನೆ ಈಗ ಅಂತ ಹೇಳಿ. ಹಾಗೆ ಅದೂ ಒಂದು ಸಾಧನೆ, ಅದನ್ನು ಪ್ರತಿಯೊಬ್ಬರು ಕೂಡ ಸಾಧ್ಯವಾದರೆ ಮಾಡಬೇಕು, ಆಯ್ತಾ. ನಮಗೂ ಅದನ್ನು ಮಾಡಬೇಕು ಅನ್ನುವ ಇಂಗಿತ ಇದೆ, ಆದರೆ ಅದಕ್ಕೆ ಸಪೋರ್ಟ್ ಬೇಕಾಗ್ತದೆ, ಒಬ್ಬರೇ ಮಾಡುವಂಥದ್ದಲ್ಲ. ಆ ಅದಕ್ಕೆ ಯಾಕೆಂದ್ರೆ ನಲವತ್ತೆಂಟು ದಿನ ಅಂದ್ರೆ ಒಂದೆರಡು ದಿವಸ ಅಲ್ಲ. ಹ್ಮ್ ಜೊತೆಗೆ ಅದು ಬ್ಲೈಂಡ್ ಫೋಲ್ಡ್ ಇರ್ಬೇಕು, ನಲವತ್ತೆಂಟು ದಿವಸ ಬ್ಲೈಂಡ್ ಫೋಲ್ಡ್, ನೋ ಓಪನ್ ಕಣ್ಣು ಓಪನ್ ಮಾಡೋ ಹಾಗಿಲ್ಲ. ಆಮೇಲೆ ಹಗಲು ರಾತ್ರಿ ನಿರಂತರ ಧ್ಯಾನ. ಹ್ಮ್ ಬಹುಶಃ ಈಗ ಅದು ಸಾಧ್ಯ ಆಗೋಲ್ಲ, ಬ್ಯುಸಿ ಇದ್ರಲ್ಲಿ ಮುಂದೆ ಮಾಡ್ಬೇಕಾದ. ಅಂದ್ರೆ ಆಸಕ್ತಿ ಇರೋರಿದ್ರೆ ಬೇರೆಯವರು ಆ ನೋಡೋಣ ಅದಕ್ಕೆ. ಹ್ಮ್ ಸದ್ಯಕ್ಕೆ ಈಗ ಮೂರ್ ದಿವಸ, ನಾಲ್ಕು ದಿವಸ, ಐದು ದಿವಸ ಅದಕ್ಕೆ ಅಷ್ಟಕ್ಕೆ ಸೀಮಿತ. ಆಮೇಲೆ ಹಾ, ಆ ಸಾಧನೆ ಮಾಡಬೇಕು. ನಲವತ್ತೆಂಟು ದಿನದ ಮೌನ, ಮೌನ ಜೊತೆಗೆ ಆ ನಿರಂತರ ಧ್ಯಾನ. ನಲವತ್ತೆಂಟು ದಿನ ಧ್ಯಾನ ಮಾಡಿದ್ರೆ ಏನಾಗ್ಬೋದು ಲೆಕ್ಕ ಹಾಕಿ, ಎಲ್ಲರೂ ಬುದ್ಧರಾಗಿಬಿಡ್ತಾರೆ. ಯಾರಿಗೆ ಅತೀ ಶೀಘ್ರ ಸಾಧನೆ ನನಗಾಗ್ತಾ ಇಲ್ಲ ನನಗೆ ಅನ್ನೋರು ಪ್ರಯತ್ನ ಮಾಡಿ. ಹ್ಮ್ ನಲವತ್ತೆಂಟು ದಿನ ಆಗದೆ ಇದ್ರು ಎಷ್ಟು ದಿನ ಆಗ್ತದೆ ಅಷ್ಟಾದ್ರೂ ಪ್ರಯತ್ನ ಮಾಡಿ. ಹ್ಮ್ ಹೇಗಿದ್ರು ಮೂರ್ ದಿನ ಮಾಡಿ ಅಭ್ಯಾಸ ಆಗಿದೆಯಲ್ಲ. ಹ್ಮ್ ಓಕೆ. ಅದೇ ಅಧ್ಯಾತ್ಮದಲ್ಲಿ ನಮಗೆ ಸಮಾಧಾನ ಅನ್ನೋದಿರಬಾರ್ದು, ತೃಪ್ತಿ ಅನ್ನೋದಿರಬಾರ್ದು. ಯಾಕೆಂದ್ರೆ ಅದು ನೆವರ್ ಎಂಡ್, ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಅಷ್ಟು ಆ, ಆಳವಾದಂತ ನೀವು ಎಷ್ಟು ಸಾಧನೆ ಮಾಡಿದರೂ ಇನ್ನೂ ಮಾಡಬೇಕಾದದ್ದು ಬೇಕಾದಷ್ಟಿದೆ, ಇನ್ನೂ ಏರಬೇಕಾದ ಸ್ಥಿತಿ ಬೇಕಾದಷ್ಟಿದೆ. ಹಾಗಾಗಿ ಹ್ಮ್ ಸಾಕು ಅನ್ನೋ ತೃಪ್ತಿ ಬರಬಾರ್ದು, ನಿರಂತರವಾಗಿ ಸಾಧನೆ ನಡೀತಾನೆ ಇರ್ಬೇಕು. ಹಾಗಾಗಿ ನಾವು ಆ ಶ್ರೇಯೋ ಮಾರ್ಗದ ಕಡೆಗೆ ನಮ್ಮನ್ನ ನಾವು ಆ, ತೊಡಗಿಸಿಕೊಳ್ಬೇಕಾಗ್ತದೆ. ಆಯ್ತಾ? Very good. ಇವತ್ತು ಇಷ್ಟಿಗೆ ಸಾಕು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. Thank you, thank you, thank you. ಇವತ್ತು.